ವೈವಿಧ್ಯತೆಯಲ್ಲಿ ಏಕತೆಯ ಭಾವ ಒಂದೇ ಭಾರತ ಎನ್ನುವ ಸಂದೇಶದೊಂದಿಗೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗಿನ ಸೈಕ್ಲಿಂಗ್ ಅಭಿಯಾನ ಹೌದು ಭಾರತದ ಮೊದಲ ಉಪ ಪ್ರಧಾನಿ ಮತ್ತು ಮೊದಲ ಗೃಹಮಂತ್ರಿಯಾದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಭಾರತ ಸರ್ಕಾರದ ಸಂಯುಕ್ತ ಆಶ್ರಯದಲ್ಲಿ ಡೇರ್ ಟು ಗೇರ್ ಎಂಬ ಸಂಸ್ಥೆಯು ಭಾರತದಲ್ಲಿ ಏಕತೆಯ ಸಂದೇಶವನ್ನು ಸಾರುವುದರ ಜೊತೆಗೆ ಫಿಟ್ ಇಂಡಿಯಾ ಕಲ್ಪನೆಯನ್ನು ಜನರಲ್ಲಿ ಜಾಗೃತಿ ಮೂಡಿಸಲು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಸೈಕ್ಲಿಂಗ್ ಅಭಿಯಾನವನ್ನು ಹಮ್ಮಿಕೊಂಡಿದೆ ಈ ಅಭಿಯಾನವು ಸರ್ದಾರ್ ಪಟೇಲರ ಜನ್ಮದಿನವಾದ ಅಕ್ಟೋಬರ್ ರಂದು ಕಾಶ್ಮೀರದಿಂದ ಪ್ರಾರಂಭವಾಗಿ ಹದಿನೇಳು ದಿನಗಳ ಕಾಲ ಮುಂದುವರೆದು ಪ್ರತಿಯೊಂದು ರಾಜ್ಯದ ಭಾಷೆ ಪರಂಪರೆ ಧರ್ಮ ಸಂಸ್ಕೃತಿ ಮತ್ತು ಜೀವನ ಶೈಲಿಯನ್ನು ಸ್ಪರ್ಶಿಸುತ್ತಾ ದಕ್ಷಿಣದ ಕನ್ಯಾಕುಮಾರಿಯ ಕರಾವಳಿಯವರೆಗೆ ತಲುಪುವ ಉದ್ದೇಶವನ್ನು ಹೊಂದಿದೆ ಈ ಅಭಿಯಾನ ನಿನ್ನ ಆರೋಗ್ಯ ನಿನ್ನ ಶಕ್ತಿ ನಿನ್ನ ಏಕತೆಯೇ ನಿನ್ನ ದೇಶದ ಬಲ ಎಂಬ ಘೋಷಣೆಯನ್ನು ಪ್ರತಿಪಾದಿಸುತ್ತದೆ ಈ ಸೈಕಲ್ ಯಾತ್ರೆ ನವೆಂಬರ್ ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಇಳಕಲ್ ನಗರಕ್ಕೆ ಪ್ರವೇಶಿಸಿದ ಸಂದರ್ಭದಲ್ಲಿ ನಮ್ಮ ವಿಎನ್ ನ್ಯೂಸ್ ವಾಹಿನಿ ತಂಡದ ಪತ್ರಕರ್ತರು ಗಮನಿಸಿ ಅಭಿಯಾನದ ತಂಡದ ಆಯೋಜಕರನ್ನು ಮಾತನಾಡಿಸಿದರು ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಡೇರ್ ಗೇರ್ ತಂಡದ ಮುಖ್ಯಸ್ಥ ಶ್ರೀ ತರುಣ್ ಅವರು ಕಾಶ್ಮೀರದಿಂದ ಪ್ರಾರಂಭವಾದ ಈ ಸೈಕಲ್ ಯಾತ್ರೆ ಕೇವಲ ಶಾರೀರಿಕ ಯಾತ್ರೆ ಮಾತ್ರವಲ್ಲ ಇದು ಮನಸ್ಸಿನ ಯಾತ್ರೆ ಸಂಸ್ಕೃತಿಗಳ ಯಾತ್ರೆ ಭಾರತದ ವೈವಿಧ್ಯತೆಯ ಅನ್ವೇಷಣಾ ಯಾತ್ರೆಯಾಗಿದೆ ಎಂಬುದನ್ನು ತಿಳಿಸಿದರು आपका नाम मेरा नाम कर्म मै और मैं डेढ़ गेर से हूँ आज हम कर्नाटका में अच्छा इलकल तो जहाँ पे डेढ़ सौ साइकिलिस्ट के साथ यहाँ पहुँचे थे फिट इंडिया एक और वाली जो बॉडी है जो फिटनेस को प्रमोट करती है उन्होंने एक वन फिफ्ट वर्ल्ड ऑफ सरदार वल्लभ भाई पटेल पे वन फिफ्टी राइडर्स के साथ एक मुहिम शुरू किया था काश्मीर से लेकर कन्याकम तक जहाँ पे हमने अभी तक तीन हज़ार किलोमीटर कर चुके हैं और एक हज़ार किलोमीटर अभी और चलेंगे जहाँ पे सवा एक बारह सौ किलोमीटर और चलेंगे चार हज़ार यात्रा है जहाँ पे हम सत्तर दिन में से कवर करेंगे और, देखे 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 और एक सोलह दिन का रेस्ट डे तो ये हम यात्रा भारत के लिए एक, के अब है, एक है कि भिन्न भिन्न राज्यों से है इस यात्रा में बीस राज्यों से लोग आए हुए हैं और जिनमें से दो हजार लोग हैं और बहुत महिलाएँ और बच्चे और मतलब बच्चे मीन्स की अठारह साल से बड़े बट अठारह साल का भी है हमारे पास और सत्तर साल के भी हैं हमारे साथ इस यात्रा में और ये सब एक ही संदेश के लिए है कि भारत एक है हम सब एकता को बढ़ाए और एक दूसरे के साथ मिल चाहे अलग अलग कल्चर है हमारे अलग अलग शहरों से आए अलग अलग सोच है बचपन से जब हमारे पास भारत की बात आती है तो हम सब एक है तो यही संदेश हम देते हुए आगे बढ़ रहे हैं इस दिन थोड़ा थे इकतीस अक्टूबर को हम चले थे सत्रह नवंबर को ये खत्म होगी यात्रा और अब स्टैचू ऑफ यूनिटी होते हुए आए सद्दार में उन्हें क्योंकि वही इस भारत की नीव जिन्होंने पूरा एकजुट भारत किया था यूनिटी के लिए वही भारत के जनों ने किया था तो की शर्त उनको श्रद्धांजलि देते हुए आगे बढ़े हमारे गाँव कौन में आया हम आज इलकल पहुँचने में तेरहवा दिन था ಸರ್ದಾರ್ ಪಟೇಲರ ಜೀವನದ ಉದ್ದೇಶ ಮತ್ತು ಸಂದೇಶದ ಜೊತೆಗೆ ರಾಷ್ಟ್ರ ಪ್ರೇಮದ ಮಹತ್ವವನ್ನು ತಿಳಿಸಲು ಮತ್ತು ಫಿಟ್ ಇಂಡಿಯಾ ಚಳುವಳಿಯ ಜಾಗೃತಿ ಮೂಡಿಸಲು ನಡೆಯುತ್ತಿರುವ ಈ ಸೈಕ್ಲಿಂಗ್ ಅಭಿಯಾನ ಸುಖಕರವಾಗಿ ಕನ್ಯಾಕುಮಾರಿ ತಲುಪಲಿ ಈ ಅಭಿಯಾನದ ಉದ್ದೇಶ ಸಾಕಾರಗೊಳ್ಳಲಿ ಎಂದು ನಮ್ಮ ಮಾಧ್ಯಮವಾದ ವಿಎನ್ ನ್ಯೂಸ್ ವತಿಯಿಂದ ಹಾರೈಸುತ್ತೇವೆ ಧನ್ಯವಾದಗಳೊಂದಿಗೆ ವರದಿ ನಾರಾಯಣಬಗ್ಗ